Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಮಂಗಳವಾರ ಸಾಮಾನ್ಯವಾದದ್ದಲ್ಲ. ಮಂಗಳವಾರ ಅಂದ್ರೇ, ಏಕೆಂದರೆ ಇವತ್ತು ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಿದೆ. ಸಂಕಷ್ಟಹರ ಚತುರ್ಥಿ ಮಂಗಳವಾರದ ದಿನ ಏನಾದರೂ ಬಂದರೆ ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ನಾವು ಕರಿತೀವಿ. ಈ ದಿನ ಏಕದಂತ ಮಂತ್ರವನ್ನು ಭಕ್ತಿಯಿಂದ ನೀವು ಹೇಳ್ಕೊಂಡಿದ್ದೆ ಆದರೆ 108 ಬಾರಿ ನಿಮ್ಮ ಎಷ್ಟೇ ಸಂಕಷ್ಟಗಳು ಇದ್ರೂ ಶೀಘ್ರದಲ್ಲೇ ಪರಿಹಾರ ಆಗುತ್ತೆ. ಎಷ್ಟೋ ಕೆಲಸಗಳಿಗೆ ಕೈಗೆ ಎತ್ಕೊಂಡಿರ್ತೀವಿ, ಆ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು, ಎಲ್ಲೂ ಅಡೆತಡೆ ಇಲ್ಲದೆ ನಮ್ಮ ಕೆಲಸಗಳು ನೆರವೇರಬೇಕು ಅಂದರೆ ಹಾಗೂ ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಬೇಕು, ಪ್ರೀತಿ ಪಾತ್ರರಾಗಬೇಕು ನಾವು ಆ ತಾಯಿಗೆ ಅಂದರೆ ತಪ್ಪದೆ ನೀವು ಈ ಮಂತ್ರ ಜಪವನ್ನು ಮಾಡಿ ಮನೆಯಲ್ಲಿ ಸುಖ, ಸಮೃದ್ಧಿ, ಸಂತೋಷ ಎಲ್ಲ ತುಂಬಿರಬೇಕು. ಘೋರ ಭಯಂಕರ ಕಷ್ಟಗಳು ಬೇಗ ನಾಶ ಆಗಬೇಕು. ಹಾಗೆ ಮಕ್ಕಳು ವಿದ್ಯಾಭ್ಯಾಸ, ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಕಾಪಾಡಬೇಕು. ಈ ಮಂತ್ರ ಜಪ ಮಾಡೋದ್ರಿಂದ, ಮಕ್ಕಳ ಕೈಯಲ್ಲಿ ಮಾಡಿಸೋದ್ರಿಂದ ಮಕ್ಕಳು ವಿದ್ಯಾಭ್ಯಾಸ ತುಂಬ ಚೆನ್ನಾಗಿರುತ್ತೆ. ಹಾಗೆ ಪೇರೆಂಟ್ಸ್ ಮಾತನ್ನು ತುಂಬ ಚೆನ್ನಾಗಿ ಕೇಳ್ತಾರೆ. ಸುಮಾರು ಜನ ಪೇರೆಂಟ್ಸು ನಮ್ಮ ಮಕ್ಕಳು ದೊಡ್ಡೋರಾಗಿದ್ದಾರೆ, ಆದರೆ ಅವ್ರು ನಮ್ಮ ಮಾತು ಕೇಳ್ತಾ ಇಲ್ಲ, ನಾವು ಏನೇ ಹೇಳಿದ್ರು ಪ್ರತಿ ಉತ್ತರ ಕೊಡ್ತಾರೆ, ತುಂಬ ನೋವಾಗುತ್ತೆ. ಬೆಳೆದು ನಿಂತಿದ್ದಾರೆ, ಕೆಲಸ ಕಾರ್ಯ ಅಂತ ನೋಡ್ತಾ ಇಲ್ಲ, ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ. ಈ ರೀತಿ ನಾನಾ ತೊಂದರೆಗಳು ಪಡ್ತಾ ಇದ್ದರೆ ಸ್ನೇಹಿತರೆ, ಏನೇ ಒಂದು ಜೀವನದಲ್ಲಿ ಕಷ್ಟಗಳು ಅನ್ನೋದು ಬರೋದು ಸಹಜ. ಆದರೆ ಆ ಕಷ್ಟಗಳನ್ನ ನಾವು ಯಾವ ಥರ ಹೋರಾಡಿ ಅದನ್ನು ಮೆಟ್ಟಿ ನಿಂತು ಮುಂದೆ ಹೋಗೋದು ಅನ್ನೋದಕ್ಕೂ ಕೂಡ ಎಲ್ಲ ದೇವರ ಪೂಜೆ ಮಾಡೋದಕ್ಕೂ ಮುಂಚೆ ನಾವು ಗಣಪನನ್ನು ಪೂಜೆ ಮಾಡ್ತೀವಿ. ನಿರ್ವಿಘ್ನವಾಗಿ ಕೆಲಸಗಳು ನೆರವೇರಬೇಕು ಅನ್ನೋದಕ್ಕೆ ಗಣಪತಿ ದೇವ್ರನ್ನ ಯಾರು ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡ್ತಾರೋ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತಾರೆ ಸ್ನೇಹಿತರೆ. ಅದರಿಂದ ತಪ್ಪದೇ ನೀವು ಈ ದಿನ ಉಪವಾಸ ಇದ್ದು ಸುಮಾರು ಜನ ಎಷ್ಟೋ ಒಂದು ಮನೆಯಲ್ಲಿ ಪೂಜೆ ಪುನಸ್ಕಾರ ಕೂಡ ಮಾಡ್ತಾರೆ. ಎಲ್ಲರೂ ಉಪವಾಸ ಇರಲೇಬೇಕು ಅಂತ ಏನೂ ಇಲ್ಲ, ಅವರವರ ಶಕ್ತಿಯ ಅನುಸಾರ ತುಂಬ ಜನ ಮೆಡಿಸನ್ನು ಅದು ಇದೆಲ್ಲ ತಗೊಳ್ತಾ ಇರ್ತಾರೆ. ಆದ ಕಾರಣ ಭಕ್ತಿ ಇರಬೇಕು ಅಷ್ಟೇ. ಪೂಜೆ ಮಾಡಿಸ್ಕೊಂಡು ಬರೋದು ದೇವಸ್ಥಾನಗಳಲ್ಲೂ ಕೂಡ ಇಂಥ ದಿನಗಳಲ್ಲಿ ನೀವು ತಪ್ಪದೇ ಒಂದು 3 ಅಥವಾ 5, 9 ಈ ರೀತಿ ಸಂಕಲ್ಪ ಮಾಡಿಕೊಳ್ಳಿ. ಆ ಸಂಕಷ್ಟ ಹರಿ ಚತುರ್ಥಿ ದಿನಗಳಲ್ಲಿ ನಾವು ಮಾಡಿಕೊಳ್ಳುವ ಸಂಕಲ್ಪಗಳು ನಮ್ಮ ಕೆಲಸಗಳನ್ನ ನಿರ್ವಿಘ್ನವಾಗಿ ನೆರವೇರಿಸ್ಕೊಡ್ತಾನೆ ಆ ತಂದೆ ಸ್ನೇಹಿತರೆ. ಸುಮಾರು ಜನ ಮಕ್ಕಳು ಈಗ ಓದುತ್ತಾ ಇಲ್ಲ ಅಂತಂದ್ಬಿಟ್ಟು ಕೂಡ ಕೇಳ್ತಾರೆ. ಅಂಥವರೆಲ್ಲನೂ ಒಂದು ಗರಿಕೆಯನ್ನು ದೇವ್ರಿಗೆ ಸಮರ್ಪಿಸಿ ಈ ರೀತಿ ನೀವು 108 ಬಾರಿ ಮಕ್ಕಳ ಕೈಯಲ್ಲಿ ಮಂತ್ರ ಜಪ ಮಾಡಿಸಿ, ಅದರಿಂದ ಆಗುವ ಫಲಗಳು ನಿಮಗೆ ಬಹುಬೇಗ ಸಿಗುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ. ಈ ಮಂತ್ರ 108 ಬಾರಿ ಪಠಣೆ ಮಾಡಿದಾಗ ನಿಮಗೆ ಶುಭ ಸುದ್ದಿ ಅನ್ನೋದು ತಪ್ಪದೇ ಸಿಗುತ್ತೆ. ಈ ದಿನ ಮಂಗಳವಾರ ಬೇರೆ ಸ್ನೇಹಿತರೆ, ಇಂಥ ಸುವರ್ಣ ಅವಕಾಶವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ಮಂತ್ರ ಯಾವ ಥರ ಇದೆ ಅನ್ನೋದು ಕೂಡ ನಾನು ಇಲ್ಲಿ ಹೇಳ್ತೀನಿ. ಯಹ ಪಠಿಷ್ಯತಿ ಭಾವೇನ ಜಪ್ಸ್ವತೆ ಮಂತ್ರಮುತ್ತಮಂ ಸ ಸರ್ವಸಿದ್ಧಿಮಾಪ್ನೋತಿ ನಾನಾಮಂತ್ರ ಸಮುದ್ಭವಂ. ಓಂ ಶ್ರೀ ಏಕದಂತಾಯ ನಮಃ. 108 ಬಾರಿ ನಾವು ಬರ್ಕೊಂಡಾದ್ರೂ ನೀವು ಪಠಣೆ ಮಾಡಬಹುದು. ಯಾಕಂದರೆ ಈ ಸಂಕಷ್ಟಹರ ಚತುರ್ಥಿ ಮುಗಿದ ಮೇಲೂ ಕೂಡ ನೀವು ಪ್ರತಿನಿತ್ಯ ಮಕ್ಕಳ ಕೈಯಲ್ಲಿ ಅಥವಾ ಬುಧವಾರದ ದಿನ ವಿಶೇಷವಾಗಿ ಗರಿಕೆಯನ್ನು ಅರ್ಪಿಸುತ್ತಾ ಹೇಳಿಸ್ಕೊಳ್ಳಿ ಸ್ನೇಹಿತರೆ. ಮಕ್ಕಳ ಕೈಯಲ್ಲಿ ಹೇಳಿಸಿ, ನೀವು ಹೇಳಿ. ಆಗ ಯಾವ ರೀತಿ ನಿಂತೋಗಿರೋ ಕೆಲಸಗಳೇ ಆಗಿರಬಹುದು, ಮಕ್ಕಳ ಒಂದು ಫ್ಯೂಚರ್ ಯಾವ ಥರ ಬ್ರೈಟಾಗಿರುತ್ತೆ ಅಂತ ಅಂದ್ಬಿಟ್ಟು ನೀವೇ ಇದನ್ನೆಲ್ಲ ಮಾಡಿಕೊಂಡಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈ ಸುಲಭ ವಿಧಾನವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಈ ಒಂದು ಏಕದಂತ ಮಂತ್ರವನ್ನು ಪಠಣೆ ಮಾಡಿಕೊಂಡಾಗ ಎಷ್ಟೋ ಫಲ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ಎಷ್ಟು ನಾವು ಎಲ್ಲ ಮಂತ್ರ ಕೇಳಿದ ಫಲ ಸಿಗೋದಂತೂ ತಪ್ಪದೇ ಗ್ಯಾರಂಟಿಯಾಗಿ ಸಿಗುತ್ತೆ. ಈ ಕಾರ್ಯಸಿದ್ಧಿ ಮಂತ್ರನ ನೀವು ಪಠಣೆ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಲಿ. ಎಲ್ರಿಗೂ ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಆ ತಂದೆ ಕಾಪಾಡ್ತಾನೆ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.